ಇವತ್ತು ಸಹ ನಾನು ಒಂದು ಪಕ್ಷದಲ್ಲಿದ್ದೆ ಅವರು ಪಾಪ ಅವ್ರ ಪಕ್ಷದಲ್ಲಿ ಅಂದರೆ ಜೆ ಡಿ ಎಸ್ ನಾನು ಬಿ ಜೆ ಪಿನಲ್ಲಿದ್ದೆ ಅವರು ಏನು ಮಾಡಿದ್ರು ಜೆ ಡಿ ಎಸ್ಸಲ್ಲಿ ಅವರು ಪಾಪ ಹಾಲಿನ ಬಗ್ಗೆ ಒಂದು ಎರಡು ವರ್ಷಗಳಿಗಿಂತ ಮುಂಚೆಯಿಂದ ಕೂಡ ಹಾಲು ನಿಂತ್ಕೊಬೇಕು ಅಂತೇಳಿ ಅವರು ಬಹಳಷ್ಟು ಓಡಾಟ ಮಾಡಿ ಕೆಲವು ಗಿಫ್ಟೆಲ್ಲ ಕೊಟ್ಟು ರೈತರಿಗೆಲ್ಲ ಅವ್ರ ಕಷ್ಟ ಸುಖ ಎಲ್ಲ ಇದು ಮಾಡಿ ಇವನು ಈಗ ಹಾಲಿ ಇರತಕ್ಕಂಥ ನಿರ್ದೇಶಕ ಕೊಡ್ತಕ್ಕಂಥ ಕಿರುಕುಳವನ್ನು ಇದು ಮಾಡಿ ಶಮನ ಮಾಡಿ ಅವರಿಗೆಲ್ಲ ಭಾಳ ಸಾಂತ್ವನ ಹೇಳ್ಕೊಂಡು ಚೆನ್ನಾಗಿ ಮಾಡ್ಕೊಂಡಿದ್ರು ಆದರೆ ನಾನು ಕೂಡ ಕೆಲವಾರು ಇದನ್ನು ಇವ ಏನು ಇವ ಭ್ರಷ್ಟ ಇದು ನಿರ್ದೇಶಕರಿದ್ದಾರೆ ಇವರ ವಿರುದ್ಧವಾಗಿ ನಾನು ಕೂಡ ಮಾಡ್ಕೊಂಡಿದ್ದೆ ಸೊ ಇವಾಗ ನಾನು ಜೆ ಡಿ ಎಸ್ಸಿಗೆ ಬಂದಿದ್ದರಿಂದ ಅಲ್ಲಿನ ಒಂದು ನಾಯಕರು ಮತ್ತು ಅಲ್ಲಿಂದ ಒಂದು ಕುಮಾರಸ್ವಾಮಿಯವರು ಎಲ್ಲ ಸೇರಿ ನನಗೆ ನೀವಿಬ್ಬರಾಗ ಒಬ್ಬರು ನಿಂತ್ಕೊಳ್ಳಿ ಅಂತಕ್ಕಂಥ ಮಾತು ಕೇಳಿದರು ನಾನು ಹಿರಿಯ ಇದ್ದೀನಿ ಅದರಿಂದ ನನಗೆ ಕೊಡಿ ಅಂತಕ್ಕಂಥ ಬೇಡಿಕೆ ನಾನು ಇಟ್ಟೆ ಅದೇ ರೀತಿ ಕುಮಾರಸ್ವಾಮಿಯವರು ಮೊನ್ನೆ ದಿವ್ಸ ಕರೆಸಿ ನಮ್ಮಿಬ್ಬರನ್ನೂ ನಿನಗೆ ಇನ್ನೂ ವಯಸ್ಸಿದೆ ಅವರ ನಿಮ್ಮ ತಂದೆ ವಯಸ್ಸಾಗಿದೆ ಅವರಿಗೆ ಅವ್ರಿಗೊಂದು ಅವಕಾಶವನ್ನು ಕೊಡಪ್ಪ ನೆಕ್ಸ್ಟು ನಿಮಗೆಲ್ಲಾದರೂ ಅವಕಾಶ ಬಂದರೆ ನಾನು ಸರ್ಕಾರದಿಂದ ಮಾಡಿಕೊಡ್ತೀನಿ ಅದು ಇಲ್ಲ ಅಂತಂದರೆ ನೆಕ್ಸ್ಟು ಐದು ವರ್ಷ ಆದಮೇಲೆ ಅವರು ನಿನ್ನ ಗೆದಿಸ್ತಕ್ಕಂಥ ಒಂದು ಛಲ ಅವರಲ್ಲದೆ ಅದರಿಂದ ನೀನು ಅವ್ರನ್ನ ಗೆದಿಸ್ಬೇಕು ಅಂತೇಳಿ ಅದೇ ಇವ್ರಿಗೆ ಮುಂದ್ರಾಮೂರಿಗೆ ಹೇಳಿದರು ಮುಂದ್ರಾಮೂರು ಅದಕ್ಕೆ ಕುಮಾರಣ್ಣವ್ರು ಬ ಮಾತಿಗೆ ಒಪ್ಕೊಂಡು ಇದು ಮಾಡಿದ್ದಾರೆ ಆದ್ದರಿಂದ ಅವ್ರಿಗೆ ನಾನು ಮುಂದ್ರಾಮ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ ಸುಳ್ಳು ಮಾತು ಅದೆಲ್ಲ ಸುಳ್ಳು ಹಣಗಳ ವಿಚಾರ ಅಲ್ಲಿ ಬಂದೇ ಇಲ್ಲ ಹಣಗಳ ವಿಚಾರವೇ ಇಲ್ಲ ಅಲ್ಲಿ ಮೌಲ್ಯಗಳ ಬಗ್ಗೆ ಹೇಳೋಂಗಿಲ್ಲ ನಾವು ವ್ಯಕ್ತಿಗಳ ಪರವಾಗಿ ನಮ್ಮ ಹಿರಿತನದ ಬಗ್ಗೆ ಅವರು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅವರು ಧನ್ಯವಾದ ಅವ್ರ ಋಣವನ್ನು ನಾನು ತೀರಿಸ್ತೀನಿ ಮುಂದಿನ ದಿನಗಳಲ್ಲಿ ಸೋಲಿಸೇ ಸೋಲಿಸ್ತಾರೆ ಜನ ನಾನು ನನ್ನ ಒಂದು ಭವಾನಿ ಶಂಕರ್ ಭೈರೇಗೌಡ ಅಂದರೆ ಏನು ಅಂತ ಇಡೀ ತಾಲೂಕು ಜನಗಳಿಗೆ ಗೊತ್ತದೆ ಹಾಲು ಉತ್ಪಾದಕ ಸಂಘದವ್ರಿಗಂತೂ ಗೊತ್ತೇ ಅದೇ ಅರ್ಥ ಆಯ್ತಾ ಅದರಿಂದ ನಾನು ಈಗಾಗಲೇ ಒಂದು ಮುಖ್ಯಮಂತ್ರಿಯವರೆಗಳು ಒಂದು ನಿಯೋಗ ತಗೊಂಡೋಗಿದ್ದೀನಿ ಹೋಗಿದ್ದೀನಿ ಇದು ಇಂಥ ನಿಯೋಗ ನಾವು ತಗೊಂಡೋಗೋಕೆ ಆಗಿಲ್ಲ ಇರ್ತಕ್ಕಂಥ ನಿರ್ದೇಶಕ ಮಾಡ್ತಾನೆ ಅಂಥೇಳಿ ಇವತ್ತಿನ ಸಹ ಅವರು ಹಿಂದೆ ಸರಿಬೇಕಾದ್ರೆ ಭಾಳಷ್ಟು ಜನ ಹಾಲಿನ ಸಹ ಉತ್ಪಾದಕ ಸಹಕಾರ ಸಂಘದವರು ನೀನು ಒಂದು ಸಾರಿ ಅವ್ರಿಗೆ ಬಿಟ್ಕೊಡು ಅಂತಕ್ಕಂಥ ಬಹುಜಣ್ಣ ಇರ್ಬೋದು ಅನೇಕರು ರಾಜಣ್ಣ ಇರ್ಬೋದು ಅನೇಕ ಜನ ಹಾಲು ಉತ್ಪಾದಕ ಸಹಕಾರ ಅಧ್ಯಕ್ಷರು ಈ ಒಂದು ಬೇಡಿಕೆನ ಮೇಲೆ ಇಟ್ಟರು ಅದನ್ನು ಒಪ್ಕೊಂಡು ಮಾಡ್ಯವನೋ ವಿನ ಈ ಹಣಕಾಸಿನ ವಿಚಾರ ಎಲ್ಲ ಯಾರೋ ಹೇಳ್ಕೊಂತಾರಲ್ಲ ಭ್ರಷ್ಟರು ಅವ್ರ ಕಥೆ ಅದು ನನ್ನ ಅವನ ವಿಚಾರದಲ್ಲಿ ಹಣಕಾಸಿಂದ ಯಾವುದು ಮಧ್ಯ ಬಂದಿಲ್ಲ ಅವರು ಹೇಳಿ ತೀರ್ಮಾನಕ್ಕೆ ನಾವು ಇಬ್ಬರು ಬದ್ಧನಾಗಿದ್ದೀವಿ ಅಲ್ಲ ಭಯ ಪಡೋದು ಅಂತಲ್ಲ ಅವ್ನು ಮಾಡಿರ್ತಕ್ಕಂಥ ಭ್ರಷ್ಟ ಕೆಲಸಕ್ಕೋಸ್ಕರ ಅವ್ನು ಭಯಪಡಬೇಕು ನಾವೇನು ಭಯಪಡಿಸೋಕ್ಕೆ ನಾವೇನು ಹುಲಿನ ಸಿಂಹನ ಏನಾಗಿದ್ದೀವಿ ಅಂದರೆ ಸ ಪ್ರಜಾಸೇವೆ ಮಾಡ್ತೀವಿ ಮಾಡ್ತಕ್ಕಂಥ ಕೆಲಸ ನೀನು ಮಾಡಿರ್ತಕ್ಕಂಥ ಅನ್ಯಾಯಗಳನ್ನು ಎತ್ತಿ ಹಿಡಿತೀವಿ ಅದರಿಂದ ಅವನಿಗೆ ಭಯ ಬಂದದ ಅಷ್ಟೇ ಅನ್ಯಾಯಿಗಳು ಇವತ್ತಿನ ದಿವಸ ಮೊನ್ನೆ ಶಿವಗಂಗೆ ಹತ್ರ ಒಂದು ಇದು ಮಾಡಿದ್ದಾರೆ ಹದಿನೈದು ಎಕರೆ ಮುಂಜೂರಾಗಿದೆ ಅಂತ ಅದು ಕಟ್ಟಿರೋದು ಇವರು ಒಂದು ಕೋಟಿ ಚಿಲ್ಲದ್ರೆ ಇಪ್ಪತ್ತೊಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು ಅದಕ್ಕೆ ಇನ್ನೂ ಕಟ್ಟಿಲ್ಲ ಇವರು ಆಲೆ ಹೋಗ್ಬಿಟ್ಟು ನಾನು ಪೂಜೆ ಮಾಡಿಬಿಡ್ತೀನಿ ಆ ಕೆಲಸ ಮಾಡಿಬಿಟ್ಟಿದ್ದೀನಿ ನೀವು ಎಲ್ಲರೂ ಓಟ್ ಹಾಕಿಬಿಟ್ಟಿ ನನಗೆ ಅಂಥೇಳಿ ನೀವು ಓಟ ಹಾಕ್ತಿರೋ ಹೇಳಿ ಇದೆಲ್ಲ ಮಾತಲ್ಲ ಇವ್ರು ಮಾಡಿರ್ತಕ್ಕಂಥದ್ದು ಕರೆಕ್ಟಾಗಿ ಹೇಳಬೇಕು ಅರ್ಧ ಇದೆ ಆಮೇಲೆ ಹೋತಾನೆ ಆ ಚೇರ್ಗಳು ತಾನೆ ಕೆಲ್ಸಕ್ಕೆ ಬರೋ ಚೇರು ಅದನ್ನು ತಗೊಂಬಂದು ಅಂಜಾನೆ ಅದು ಬಮೂಲ್ ಟೆಸ್ಟು ಇಪ್ಪತ್ತ್ಮೂರು ಪೈಸ ಪ್ರತಿಯೊಬ್ಬ ಬಡವನ ಹಾಲಿನ ದುಡ್ಡದ್ದು ಅದನ್ನೆಲ್ಲ ಮಾಡಿ ದುರುಪಯೋಗ ಪಡಿಸ್ಕೊಂತೀಯ ಪ್ಲಾಸ್ಟಿಕ್ ಡಬ್ಬ ಕೊಡ್ತೀಯಾ ಅವ್ರ ಹತ್ರ ಎಲ್ಲ ದುಡ್ಡು ಮಾಡ್ತೀಯಾ ಅವ್ನು ತಗೊಂಡೋಗಂಚನಾಗ್ತೀಯಾ ಬೇಕಾದಷ್ಟು ಜನ ನಿನ್ನ ಮಕ್ಕ ಕಳ್ಸ್ಯಾವ್ರೆ ಬೆಂಕಿ ಇಟ್ಬಿಡ್ತೀವಿ ನಾವು ಹೊಳೆ ಮನೆ ಯಾವ ಬೇಕು ತಾಂಡೋಗ ಅಂತ ಹೇಳಿ ಕೆಲವರಿಗೆ ಕೊಟ್ಟಿದೆಯಾ ಕೆಲವರಿಗೆ ಕೊಟ್ಟು ನಮ್ಮ ಸೊಸೈಟಿಗಳ ಕೊಟ್ಟೇ ಇಲ್ಲ ನಾವೇನು ಕೇಳೋಕೋಗಿದೀವ ಒಂದು ನೀರು ಡಬ್ಬ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಒಂದು ನೀರು ಡಬ್ಬ ಸಿಗ್ತವೆ ಅವ್ರ ಹತ್ರ ರೈತರೇ ದುಡ್ಡು ಆ ಇಪ್ಪತ್ತ್ಮೂರು ರೂಪಾಯಿ ಒಂದು ತಿಂಗಳು ಬಿಟ್ಬಿಟ್ರೆ ಹತ್ತು ಡಬ್ಬ ತಗೊಂಬುದು ಇಪ್ಪತ್ತ್ಮೂರು ರೂಪಾಯಿ ದುಡ್ಡು ಅದನ್ನೆಲ್ಲ ತಿಂದಿದೆಯಾ ದೇವ್ರು ಒಳ್ಳೇದು ಮಾಡ್ತಾನೆ ನಿನಗೆ ಭಗವಂತನೇ ನಿನ್ನ ಸೋಲಿಸ್ತಾನೆ ಅಂತ ನಾನು ಹೇಳ್ತೀನಿ ಬೈರೇಗೌಡ ಭಾವನಿ ಶಂಕರ್ ಅಂತ